Hello friends, welcome back to my channel. ಪಿಂಚಣಿ ಹಣ ಪಡಿತಾ ಇರೋಂಥವ್ರಿಗೆ ರಾಜ್ಯ ಸರ್ಕಾರದಿಂದ ಎರಡು ಭರ್ಜರಿ ಗುಡ್ ಅಪ್ಡೇಟ್ಗಳಿದ್ದಾವೆ. ಒಂದು, ಪಿಂಚಣಿ ಹಣ ಜಾಸ್ತಿ ಮಾಡ್ತಾರಂತೆ, ಮತ್ತೊಂದು ಆಗಸ್ಟ್ ತಿಂಗಳ ಪೆನ್ಷನ್ ಅಮೌಂಟು ಯಾವಾಗ ಬರುತ್ತೆ. ಇದ್ರ ಬಗ್ಗೆ ಲೇಟೆಸ್ಟು ಪಕ್ಕಾ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೂನ್ ಮತ್ತು ಜುಲೈ ತಿಂಗಳು ಪೆನ್ಷನ್ ಅಮೌಂಟ್ನ ತಿಂಗಳು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹಾಕ್ತಾ ಇದ್ರು, ಮೊದಲನೇ ದಿನನೇ ಬರ್ತಾ ಇತ್ತು, ಒಂದನೇ ತಾರೀಕು ಎರಡನೇ ತಾರೀಕು. ಈಗ ಆಗಸ್ಟ್ ಕೂಡ ಬಂದಿದೆ ಅಲ್ವಾ, ಈಗ ನಮ್ಗೆ ಪೆನ್ಷನ್ ಅಮೌಂಟು ಯಾವಾಗ ಬರುತ್ತೆ, ರಾಜ್ಯ ಸರ್ಕಾರ ಯಾವಾಗ ಹಣ ಹಾಕ್ತಾರೆ ಅಂತ ಒಂದಷ್ಟು ಜನ ಲಕ್ಷಾಂತರ ಜನನೇ ಕಾಯ್ತಾ ಇರ್ತಾರೆ. ಯಾಕಂದರೆ ಅವರು ಒಂದಷ್ಟು ತಮ್ಮ ವ್ಯವಹಾರಗಳಿಗೆ ಪಿಂಚಣಿ ಹಣವನ್ನೇ ನಂಬ್ಕೊಂಡಿರ್ತಾರೆ, ಅಥವಾ ತಮ್ಮ ಖರ್ಚುಗಳಿಗಾಗಿರಬಹುದು, ಮೆಡಿಸನ್ಗಾಗಿರಬಹುದು. ಹಾಗಿದ್ರೆ ಆಗಸ್ಟ್ ತಿಂಗಳ ಪೆನ್ಷನ್ ಅಮೌಂಟು ಏನು, ಯಾವಾಗ ಜಮಾ ಕೊಡ್ತಾರೆ, ಇದ್ರ ಜೊತೆಗೆ ಪಿಂಚಣಿ ಹಣ ಹೆಚ್ಚಳ ಮಾಡ್ತಾರೆ ಅಂತ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತಾ ಇದೆ. ಹಾಗಿದ್ರೆ ಪೆನ್ಷನ್ ಅಮೌಂಟು ಜಾಸ್ತಿ ಮಾಡಿದ್ದಾರೆ, ಈ ತಿಂಗಳು ಡಬಲ್ ಪೆನ್ಷನ್ ಅಮೌಂಟು ಬರುತ್ತಾ, ಪಿಂಚಣಿ ಯಾವ ಪಿಂಚಣಿ ಜಾಸ್ತಿ ಮಾಡಿದ್ದಾರೆ, ವೃದ್ಧಾಪ್ಯ ವೇತನ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಜಾಸ್ತಿ ಆಗಿದೆಯಾ, ಡಬಲ್ ಪೆನ್ಷನ್ ಬರುತ್ತೆ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ನನ್ನ ವಿಡಿಯೋನ ಕಂಪ್ಲೀಟ್ ನೋಡದೆ ದಯವಿಟ್ಟು ಯಾರು ಕೂಡ ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಅರ್ಧ ಬರ್ಧ ವಿಡಿಯೋ ನೋಡಿದ್ರೆ ಅರ್ಧ ಬರ್ಧ ನಾಲೆಡ್ಜ್ ಮಾತ್ರ ಸಿಗುತ್ತೆ. ಸೊ ವಿಡಿಯೋದಲ್ಲಿ ಏನು ಹೇಳ್ತೀನಿ ತಿಳ್ಕೊಂಡು ಆನಂತರ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಪೆನ್ಷನ್ ಅಮೌಂಟ್ ಬರೋದ್ರ ಬಗ್ಗೆ ಮೊದಲನೇ ಅಪ್ಡೇಟ್. ಹೋದ ತಿಂಗಳೆಲ್ಲ ಪೆನ್ಷನ್ ಅಮೌಂಟು ಒಂದನೇ ತಾರೀಕೆ ಕೊಟ್ಬಿಟ್ಟು ಜೂನ್ ತಿಂಗಳಲ್ಲಂತೂ ಜೂನ್ ಇನ್ನೂ ಬಂದೇ ಇರಲಿಲ್ಲ, ಅಷ್ಟು ಬೇಗ ಮೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲೇ ಹಣ ಹಾಕ್ಬಿಟ್ಟಿದ್ರು. ಆಗಸ್ಟ್ ತಿಂಗಳು ಪೆನ್ಷನ್ ಅಮೌಂಟ್ ಯಾವಾಗ ಬರುತ್ತೆ, ರಾಜ್ಯ ಸರ್ಕಾರದ ಕಡೆಯಿಂದ ಏನಾದರೂ ಅಪ್ಡೇಟ್ ಇದೆಯಾ ಅಂದರೆ ಹೌದು, ಪೆನ್ಷನ್ ಅಮೌಂಟ್ ಹಣ ಏನಿದೆ ಅದೆಲ್ಲ ಕೂಡ dbt ಪುಶ್ಡ್ ಆಗಿದ್ದು ವಿತಿನ್ ಫೋರ್ ಫೈವ್ ಡೇಸಲ್ಲಿ ನಿಮಗೆ ಅಮೌಂಟು ಜಮೆ ಆಗುತ್ತೆ ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿದೆ. ಈಗ ಯಾವುದೇ ಹಣ ಬಂದರೂ ಕೂಡ ನಿಮಗೆ dbt ಮುಖಾಂತರನೇ ಬರೋದ್ರಿಂದ ಗೃಹಲಕ್ಷ್ಮಿ ಆಗಿರಬಹುದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷೆ, ಯಾವುದೇ ಪೆನ್ಷನ್ ಅಮೌಂಟ್ ಕೂಡ ನಿಮಗೆ dbt ಆ್ಯಪ್ಗಳ ಮುಖಾಂತರನೇ ಬರೋದು. ಸೊ ಎಲ್ಲಾನು ಕೂಡ dbt ಪುಶ್ಡ್ ಆಗಿರೋದ್ರಿಂದ ವೃದ್ಧಾಪ್ಯ ವೇತನ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಪೆನ್ಷನ್ ಅಮೌಂಟ್ಗಳು ಇನ್ನು ನಾಲ್ಕೈದು ದಿನಗಳಲ್ಲಿ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಆಗಸ್ಟ್ ಮೊದಲನೇ ವಾರದಲ್ಲೇ ನಿಮ್ಮ ಎಲ್ಲ ಪೆನ್ಷನ್ ಅಮೌಂಟ್ಗಳು ಕೂಡ ಕ್ರೆಡಿಟ್ ಆಗುತ್ತೆ. ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಇನ್ನು ಆಲ್ರೆಡಿ dbt ಪುಶ್ಡ್ ಆಗಿರೋದ್ರಿಂದ ನಿಮಗೆ ಅಮೌಂಟು ಯಾವಾಗಲೇ ಬೇಕಾದರೂ ಬರಬಹುದು, ಇವತ್ತೇ ಬೇಕಿದ್ರೂ ಬರಬಹುದು, ಇವತ್ತು ಸಂಜೆ, ನಾಳೆ ನೈಟು, ಮಧ್ಯರಾತ್ರಿ ಕೂಡ ನಿಮಗೆ ಹಣ ಬರುವಂಥ ಸಾಧ್ಯತೆ ಇರುತ್ತೆ. ಹಂಡ್ರೆಡ್ ಪರ್ಸೆಂಟು ವೃದ್ಧಾಪ್ಯ ವೇತನ ಆಗಿರಬಹುದು, ಎಲ್ಲ ರೀತಿಯ ಪೆನ್ಷನ್ ಅಮೌಂಟ್ಗಳು dbt ಪುಶ್ಡ್ ಆಗಿದೆ, ಆದಷ್ಟು ಬೇಗ ನಿಮ್ಮ ಖಾತೆಗೆ ಬರುತ್ತೆ. ಇನ್ನು ಪಿಂಚಣಿ ಹಣ ಹೆಚ್ಚಿಗೆ ಮಾಡಿರೋದ್ರ ಬಗ್ಗೆ ಸರ್ಕಾರ ಏನು ಕೊಡ್ತಾ ಇದೆ, ಆರುನೂರು ರೂಪಾಯಿ ಅದು ಡಬಲ್ ಮಾಡಿದೆ ಅಂದರೆ ಸಾವಿರದ ಇನ್ನೂರು ರೂಪಾಯಿ ಪೆನ್ಷನ್ ಅಮೌಂಟು. ಮತ್ತೆ ಕೆಲವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಬರ್ತಾ ಇರೋದು ಡಬಲ್ ಪೆನ್ಷನ್ ಅಮೌಂಟ್ ಕೊಡ್ತಾ ಇದ್ದಾರೆ, ಸಾವಿರದ ಇನ್ನೂರು ಪ್ಲಸ್ ಸಾವಿರದ ಇನ್ನೂರು ಕೊಡ್ತಾ ಇದ್ದಾರೆ. ಸರ್ಕಾರ ಹೆಚ್ಚಿಗೆ ಮಾಡಿದೆ, ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಹೆಚ್ಚಿಗೆ ಮಾಡಿದ್ದಾರೆ, ಸಿದ್ದರಾಮ ಸಿದ್ದರಾಮಯ್ಯ ಅವರು ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿದ್ದಾರೆ ಅಂತ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ತಾನೆ ಇದ್ದೀರಾ. ಹೌದು, ಹೆಚ್ಚಿಗೆ ಮಾಡಿದ್ದಾರೆ ಪೆನ್ಷನ್ ಅಮೌಂಟ್ನ. ಎಲ್ಲಿ ಅಂದರೆ ಯೂಟ್ಯೂಬ್ಗಳಲ್ಲಿ ಮಾತ್ರ. ಒಂದಷ್ಟು ಯೂಟ್ಯೂಬರ್ಸ್ಗಳಿದ್ದಾವೆ, ಅಂಥವರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ ದಿನ ಅದೇ ಅವ್ರದ್ದು ಟಾಪಿಕ್ ಆಗಿರುತ್ತೆ, ಬೇರೆ ಏನು ವಿಡಿಯೋಸೇ ಇರೋದಿಲ್ಲ. ಪಿಂಚಣಿ ಹಣ ಜಾಸ್ತಿ ಆಯಿತು, ಗೃಹಲಕ್ಷ್ಮಿ ಬಂತು, ಯಾವುದೂ ಕೂಡ ಹಣ ಬಂದೇ ಇರೋದಿಲ್ಲ. ಆದರೆ ಅವ್ರು ಮಾತ್ರ ಹಣ ಬಂತು, ಪೆನ್ಷನ್ ಅಮೌಂಟ್ ಜಾಸ್ತಿ ಮಾಡಿದ್ರು, ಅಷ್ಟು ಜಾಸ್ತಿ ಮಾಡಿದ್ರು, ಇಷ್ಟು ಜಾಸ್ತಿ ಮಾಡಿದ್ರು, ಇವತ್ತು ಬಂದಿದೆ, ನಿನ್ನೆ ಬಂದಿದೆ ಅಂತಲೇ ಹಾಕ್ತಾ ಇರ್ತಾರೆ. ಆದರೆ ಅಧಿಕೃತವಾದ ಮಾಹಿತಿ ಏನಿದೆ, ಪೆನ್ಷನ್ ಅಮೌಂಟ್ ನಿಜವಾಗ್ಲೂ ಜಾಸ್ತಿ ಮಾಡಿದ್ದಾರಾ, ಹೆಚ್ಚಿಗೆ ಆಗಿದೆಯಾ ಅನ್ನೋದು ಯಾರು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇಲ್ಲ. ಪೆನ್ಷನ್ ಅಮೌಂಟ್ ಬಂತು, ಜಾಸ್ತಿ ಆಯಿತು, ಅಷ್ಟು ಬಂತು, ಇಷ್ಟು ಬಂತು, ಇದ್ದೇನೆ ಹಾಕ್ತಾ ಇದ್ದಾರೆ. ನಿಜವಾದ ನಿಖರವಾದ ಮಾಹಿತಿಗಳನ್ನ ನಿಮಗೆ ಸರಿಯಾದ ಸಮಯಕ್ಕೆ ಯಾರು ಕೂಡ ತಿಳಿಸ್ಕೊಡ್ತಿಲ್ಲ. ಹಾಗಿದ್ರೆ ಪೆನ್ಷನ್ ಅಮೌಂಟು ನಿಜವಾಗ್ಲೂ ಜಾಸ್ತಿ ಮಾಡಿದ್ದಾರಾ, ಯಾವ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿದ್ದಾರೆ ಅಂತ ನೀವು ಕೇಳೋದಾದರೆ, ರಾಜ್ಯ ಸರ್ಕಾರ ಆಗಲಿ, ನರೇಂದ್ರ ಮೋದಿ ಅವರಾಗಿರಲಿ, ಸಿ ಎಂ ಸಿದ್ದರಾಮಯ್ಯ ಅವರಾಗಿರಲಿ, ಡಿ ಕೆ ಶಿವಕುಮಾರ್ ಆಗಿರಲಿ, ಯಾರೂ ಕೂಡ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿದ್ದೀವಿ ಅಂತ ಇನ್ನೂ ಕೂಡ ಅಪ್ಡೇಟ್ನ ಮಾಡಿಲ್ಲ. ಆದರೆ ಒಂದು ಮೂಲಗಳ ಪ್ರಕಾರ ಈ ಆಗಸ್ಟ್ ತಿಂಗಳಲ್ಲಿ ಯಾವುದಾದ್ರೂ ಒಂದು ಪೆನ್ಷನ್ ಅಮೌಂಟ್ನ ಬೇಕಿರೋ ಜಾಸ್ತಿ ಮಾಡುವಂತಹ ಸಾಧ್ಯತೆ ಇದೆ. ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಮಾಡ್ಬೋದು ಅಂತ ಅಷ್ಟು ಹೇಳ್ತಾ ಇದ್ದಾರೆ. ಈಗ ಆರುನೂರು ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ನಿಮ್ಗೊಂದು ಅರವತ್ತು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಮಗೆ ಡಬಲ್ ಪೆನ್ಷನ್ನ ಮಾಡೋದಿಲ್ಲ. ಆರುನೂರು ರೂಪಾಯಿಗೆ ಇನ್ನೂ ಆರುನೂರು ರೂಪಾಯಿ ಸೇರಿಸಿ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಸಂಧ್ಯಾ ಸುರಕ್ಷೆ ಯೋಜನೆ ಆಗಿರಬಹುದು, ನಿಮಗೆ ಇವಾಗ ಎಷ್ಟು ಕೊಡ್ತಿದ್ದಾರೆ, ಸಾವಿರದ ಇನ್ನೂರು ರೂಪಾಯಿ ಡಬಲ್ ಪೆನ್ಷನ್ ಮಾಡಲ್ಲ ಅವರು. ಎರಡು ಸಾವಿರದ ನಾನ್ನೂರು ರೂಪಾಯಿ ನಿಮ್ಗೆ ಯಾವುದೇ ಕಾರಣಕ್ಕೂ ಪ್ರತಿ ತಿಂಗಳು ಪೆನ್ಷನ್ ಅಮೌಂಟ್ನ ಕೊಡೋದಿಲ್ಲ ಅವರು. ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಕೂಡ ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡಬೇಕು ಅಂದರೆ ರಾಜ್ಯ ಸರ್ಕಾರ ಯೋಚನೆ ಮಾಡುತ್ತೆ, ಇಷ್ಟು ಹಣ ಹಾಕಬೇಕು ಅಂದರೆ ನಮ್ಗೆ ಎಷ್ಟು ಖರ್ಚು ವೆಚ್ಚ ಇರುತ್ತೆ ಅಂತ. ಒಂದೇ ಸಲ ಅವರು ಪೆನ್ಷನ್ ಅಮೌಂಟ್ನೆಲ್ಲ ಜಾಸ್ತಿ ಮಾಡಿ ಇಲ್ಲದೇ ಇರೋ ಸರ್ಕಸ್ನ ತಲೆ ಮೇಲೆ ಖಂಡಿತವಾಗ್ಲೂ ಹೇಳ್ಕೊಳ್ಳೋದಿಲ್ಲ. ಇವಾಗ ನಿಮಗೆ ಗೊತ್ತೇ ಇದೆ, Gruhalakshmi ಯೋಜನೆ ಹಣ ಕೂಡ ಮೂರ್ನಾಲ್ಕು ತಿಂಗಳಿಂದ ಹಾಕಿಲ್ಲ. ಅದ್ರ ಜೊತೆಗೆ ಯುವನಿಧಿ ಕೂಡ ಮೂರು ತಿಂಗಳಿಂದ ಹಣ ಬಂದಿಲ್ಲ, Annabhagya ಯೋಜನೆಯ ಹಣ ಕೂಡ ಬಂದಿಲ್ಲ. ಅಂದರೆ ರಾಜ್ಯ ಸರ್ಕಾರದ ಹತ್ರ ದುಡ್ಡಿಲ್ಲ, ಹಾಗಾಗಿ ಅವರು ಹಣ ಹಾಕೋದಕ್ಕೆ ಸ್ವಲ್ಪ ವಿಳಂಬನ ಮಾಡ್ತಿದ್ದಾರೆ. ಬಟ್ ಕೆಲವು ಯೂಟ್ಯೂಬ್ ಚಾನಲ್ಗಳು ಏನು ಮಾಡ್ತಾ ಇದ್ದಾವೆ ಅಂದರೆ ಹಣ ಜಾಸ್ತಿ ಆಯಿತು, ಅಷ್ಟು ಬಂತು, ಇಷ್ಟು ಬಂತು ಅಂತ ನಿಮ್ಮ ದಾರಿಗಳನ್ನು ತಪ್ಪಿಸ್ತಾ ಇದ್ದಾರೆ. ಪ್ರತಿದಿನ ಅವ್ರ ವಿಡಿಯೋಗಳಲ್ಲಿ ಪಿಂಚಣಿ ಹಣ ಜಾಸ್ತಿ ಆಗ್ತಾನೇ ಇದೆ. ಅವರ ಅವ್ರ ವಿಷಯದಲ್ಲಿ ಅಂದರೆ ಅವರು ಹಾಕೋ ಯೂಟ್ಯೂಬ್ಗಳಲ್ಲಿ ಮಾತ್ರ ಪಿಂಚಣಿ ಹಣ ಜಾಸ್ತಿ ಆಗ್ತಾ ಇದೆ ಹೊರತು ರಿಯಲ್ ಆಗಿ ಗೌರ್ಮೆಂಟ್ ಕಡೆಯಿಂದ ನಿಜವಾಗ್ಲೂ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿಲ್ಲ. ಓಕೆ, ಬಟ್ ಕೆಲವು ಯೂಟ್ಯೂಬ್ ಚಾನಲ್ಗಳು ಏನು ಮಾಡ್ಬಿಡ್ತವೆ ಅಂದರೆ ತಮ್ಮನೇಲಲ್ಲೇ ಹಾಕ್ಬಿಡ್ತಾರೆ, ಪಿಂಚಣಿ ಹಣ ಡಬಲ್, ಸಿ ಎಂ ಸಿದ್ದರಾಮಯ್ಯ ಘೋಷಣೆ, ನರೇಂದ್ರ ಮೋದಿ ಘೋಷಣೆ, ಇನ್ನು ಮುಂದೆ ಎಲ್ಲರಿಗೂ ಕೂಡ ಡಬಲ್ ಪಿಂಚಣಿ, ಮೂರು ಸಲ ಪಿಂಚಣಿ ಬರುತ್ತೆ, ನಾಲ್ಕು ಸಲ ಪಿಂಚಣಿ ಬರುತ್ತೆ, ಅಷ್ಟು ಬರುತ್ತೆ, ಇಷ್ಟು ಬರುತ್ತೆ ಅಂತ. ಬಟ್ ನಿಜವಾಗ್ಲೂ ಯಾವುದೇ ಪೆನ್ಷನ್ ಅಮೌಂಟ್ನ ಇಲ್ಲಿವರೆಗೂ ಜಾಸ್ತಿ ಮಾಡಿಲ್ಲ. ನಿಮಗೆ ಎಷ್ಟು ಬರ್ತಿತ್ತು, ಆರುನೂರು ರೂಪಾಯಿ ಬರ್ತಿದ್ರೆ ಆರುನೂರು ರೂಪಾಯಿ ಬರುತ್ತೆ, ಸಾವಿರದ ಇನ್ನೂರು ರೂಪಾಯಿ ಬರ್ತಿದ್ರೆ ಸಾವಿರದ ಇನ್ನೂರು ಅಷ್ಟೇ ಬರುತ್ತೆ. ಇನ್ನು ಮನಸ್ವಿನಿ ಯೋಜನೆ ಎಂಟುನೂರು ರೂಪಾಯಿ, ವೃದ್ಧಾಪ್ಯ ವೇತನ ಆರುನೂರು ರೂಪಾಯಿ, ವಿಧವಾ ವೇತನ ಎಂಟುನೂರು ರೂಪಾಯಿ ಇಷ್ಟೇ ಬರುತ್ತೆ ಹೊರತು ಅದ್ರ ಮೇಲೆ ಒಂದು ರೂಪಾಯಿ ಕೂಡ ನಿಮಗೆ ಗೌರ್ಮೆಂಟ್ ಎಕ್ಸ್ಟ್ರಾ ಹಾಕಲ್ಲ. ಯಾಕಂದರೆ ಯಾರು ಕೂಡ ಅಧಿಕೃತವಾಗಿ ಇನ್ನೂ ಘೋಷಣೆನ ಮಾಡಿಲ್ಲ. ಅದಕ್ಕೋಸ್ಕರ ಬೇರೆ ಬೇರೆ ಫೇಕ್ ಇನ್ಫಾರ್ಮೇಷನ್ಸ್ಗಳನ್ನ ನಂಬೋದಕ್ಕೆ ಹೋಗ್ಬಿಡಿ. ಸಿದ್ದರಾಮಯ್ಯ ಹೇಳಿದ್ರು ಅಂದರೂ ಅಷ್ಟೇ, ಯಡಿಯೂರಪ್ಪ ಹೇಳಿದ್ರು ಅಂದರೂ ಅಷ್ಟೇ, ನೋಟಿಫಿಕೇಶನ್ ಇದ್ದರೆ ಹಾಕಿ ಅಂತ ಕೇಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಅಧಿಸೂಚನೆ ರಾಜ್ಯ ಕೇಂದ್ರಗಳಿಂದ ಬಂತು ಅಂದರೆ ಮಾತ್ರ ಅದು ಸತ್ಯ ಆಗಿರುತ್ತೆ. ಬರೀ ಬಾಯಿ ಮಾತಲ್ಲೇ ಇವ್ರು ಯೂಟ್ಯೂಬರ್ ಹೇಳ್ತಾರಲ್ಲ, ಅದೆಲ್ಲ ಸತ್ಯ ಆಗಿರೋದಿಲ್ಲ. ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you.